ಸರ್ ಮೊದಲನೇದಾಗಿ ನಾಳೆಯ ಸಮಾವೇಶ ಸರ್ ಸಿದ್ಧತೆಗಳೆಲ್ಲ ಸಂಪೂರ್ಣವಾಗಿದೆ ಸರ್ ಏನು ಸರ್ ಏನು ನಿರೀಕ್ಷೆ ಏನು ಎಷ್ಟು ಜನ ಏನು ಸಿ ನಾನು ಮಳೆ ಬರೋದು ಬೇಡ ಅನ್ನೋನಲ್ಲ ಮಳೆ ಬರಲಿ ಏನು ಮಾಡೋಕ್ಕಾಗಲ್ಲ ಪ್ರಕೃತಿ ಅದು ಎಲ್ಲ ಸಿದ್ಧತೆ ನಮ್ಮವರೆಲ್ಲ ಮಾಡಿದ್ದಾರೆ ಭಾಳ ಚೆನ್ನಾಗಿ ಆಗ್ತದೆ ಅವರು ನಾವು ಯಶಸ್ವಿ ಮಾಡ್ತಾಯಿದ್ದೀವಿ ಅಂತ ಅಂದ್ಬಿಟ್ಟು ಬಿ ಜೆ ಪಿಯವರು ಇಲ್ಲದ ಸಲ್ಲದ ಆರೋಪಗಳನ್ನು ಮುಂಚಿತವಾಗೇ ಮಾಧ್ಯಮಕ್ಕೆಲ್ಲ ಬಿಡ್ತಾ ಇದ್ದಾರೆ ಸಿ ಹೌ ಕ್ಯಾನ್ ಈ ಸಂದರ್ಭದಲ್ಲಿ ಸಿ ಎನಿ ಎನ್ಕ್ವೈರಿ ಗುಪ್ತವಾಗಿ ನಡೆಯುವಂಥದ್ದು ಏನಾರಿದ್ರು ಕೋರ್ಟ್ಗೆ ಸಲ್ಲಿಸ್ಬೇಕು ಕೋರ್ಟ್ಗೆ ಸಲ್ಲಿಸಬೇಕು ಕೋರ್ಟ್ಗೆ ಸಲ್ಲಿಸದೆ ಮೀಡಿಯಾಗೆ ರಿಲೀಸ್ ಮಾಡ್ತೀನಿ ಅಂತಂದರೆ ಅದರಿಂದ ಅರ್ಥ ಆಗ್ತದೆ ಎಷ್ಟು ಡಿಪ್ರೆಷನ್ನಲ್ಲಿದ್ದಾರೆ ಡಿಸ್ಟರ್ಬ್ ಆಗಿದ್ದಾರೆ ಅಂಥೇಳಿ ಸೊ ಅದರಿಂದ ಏನು ಇಲ್ಲ ಅನ್ನೋದು ಕೂಡ ಅರ್ಥ ಆಗ್ತಾ ಇದೆ ಆದರೂ ಚಿಂತೆ ಇಲ್ಲ ನಮ್ಮ ಡ್ಯೂಟಿ ನಮ್ಮ ಹೋರಾಟ ನಮಗೆ ನ್ಯಾಯಾಲಯಗಳಲ್ಲಿ ನಂಬಿಕೆ ಇದೆ ನಮ್ಮ ಪಕ್ಷ ಮತ್ತು ಸರ್ಕಾರ ಒಟ್ಟಿಗೆ ಸೇರಿ ಹೋರಾಟ ಮಾಡ್ತಾರೆ ಒಂದು ತನಿಖಾ ಸಂಸ್ಥೆಯ ತನಿಖೆಯ ವಿಚಾರವನ್ನು ಮತ್ತೊಂದು ತನಿಖಾ ಸಂಸ್ಥೆಯ ಮೇಲೆ ಪ್ರಭಾವ ಬೀರಕ್ಕೆ ಬಳಸಂಗೆ ಕಾಣಿಸ್ತಾ ಇಲ್ಲ ಅದನ್ನ ನಾನು ಹೇಳ್ತಾ ಇರೋದು ಇದು ಈಗ ನನ್ನ ಮೇಲೂ ಎನ್ಕ್ವೈರಿ ಮಾಡಿದಾರಪ್ಪ ನನ್ನ ಮೇಲೆ ಎನ್ಕ್ವೈರಿ ಮಾಡಿದ್ದಾರೆ ಕೋರ್ಟ್ಗೆ ಚಾರ್ಜ್ ಶೀಟ್ ಸಲ್ಲಿಸಿದ್ದಾರೆ ಆ ಚಾರ್ಜ್ ಶೀಟ್ನ ಕೋರ್ಟ್ ಅವರು ಸಲ್ಲಿಸಿದ ಮೇಲೆ ಕೊನೆಗೆ ಕೋರ್ಟ್ ಅವರು ಡಿಶಿಷನ್ ತಗೊಂಡು ಏನೋ ಒಂದು ತೀರ್ಪನ್ನು ಕೊಟ್ಟಿದ್ದಾರೆ ಇವರೇನಾದರೆ ಇನ್ನು ಚಾರ್ಜ್ ಶೀಟ್ ಯಾಕೆಂದ್ರೆ ಫಸ್ಟು ಪಿ ಎಮ್ ಎ ಕೇಸ್ ಅಲ್ಲ ಅಲ್ಲಿ ಯಾವುದು ಮನಿ ಹಣ ದುಡ್ಡು ತಗೊಳ್ಳೋದು ದುಡ್ಡು ಕೊಡೋದು ವ್ಯವಹಾರ ಏನೂ ನಡೆದಿಲ್ಲ ಇಲ್ಲ ಯಾವುದಾದ್ರು ರೈಡ್ ಮಾಡಿದಾಗ ಎಲ್ಲ ದುಡ್ಡು ತಗಲಾಕೊಂಡಿಲ್ಲ ಇನ್ನು ಮನಿ ಎಲ್ಲ ಅಂಟ್ರಾಯಿತು ಅಡ್ಮಿನಿಸ್ಟ್ರೇಷನ್ ವಿಚಾರ ಇದೆ ಅಡ್ಮಿನಿಸ್ಟ್ರೇಷನ್ ಅವ್ರು ಕೇಳ್ಕೋಬೇಕು ಏನಪ್ಪಾ ನೀವೇನು ಮಾಡಿದ್ರಿ ಅಂತ ಮಾಡ್ತಾ ಇದ್ದಾರೆ ಇದನ್ನ ಎಲ್ಲ ಪೇಪರ್ ಎಲ್ಲ ಕೊಟ್ಬಿಟ್ಟು ಲೀಕ್ ಮಾಡಿ ನೀವೇ ಬರೆದ್ಬಿಟ್ಟು ಬೇರೆ ತನಿಖೆಯವ್ರನ್ನ ನೀವು ಹಿಂಗೆ ಮಾಡಿ ಅಂತ ಇನ್ನೊಂದು ಸಂಸ್ಥೆಗೆ ನನಗೆ ನಾನು ನೋಡ್ತಾ ಇದೀನಿ ನನ್ನ ಅನುಭವದಲ್ಲಿ ಇದೆಲ್ಲ ನಾನು ನೋಡ್ತಾ ಇದ್ದೀನಿ ಇದಕ್ಕೆ ಜನ ಉತ್ತರ ಕೊಡ್ತಾರೆ ನಾವು ಉತ್ತರ ಸರ್ ಕೊಡ್ತೇನೆ ನಾಳೆ ಸಮಾವೇಶಕ್ಕೆ ಸ್ವಾಭಿಮಾನಿ ಒಕ್ಕೂಟದಿಂದ ಜಾಸ್ತಿ ಜನ ಬರ್ತಾರೆ ಸಂತೋಷ ಬರ್ಲೇಬೇಕು ಬರ್ತಾರೆ ಅನ್ನೋ ಒಂದು ವಿಶ್ವಾಸ ನಮ್ಗೆ ಎಲ್ಲಾ ವರ್ಗ ಜನ ಸಪೋರ್ಟ್ ನಮ್ಮ ಸರ್ಕಾರ ಎಲ್ಲ ಇನ್ವೈಟ್ ಮಾಡ್ತಾ ಇದೀವಿ ಬಟ್ ಕಾಂಗ್ರೆಸ್ ಪಾರ್ಟಿ ಲೀಡ್ ಮಾಡ್ತದೆ ರಾಷ್ಟ್ರೀಯ ವಾಹಿನಿಯಲ್ಲಿ ಒಪ್ಪಂದದ ಬಗ್ಗೆ ಹೇಳಿದ್ರಿ ಮುಖ್ಯಮಂತ್ರಿಗಳು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಇವತ್ತು ಒಪ್ಪಂದ ಏನಿಲ್ಲ ಹೈಕಮಾಂಡ್ ಹೇಗೆ ಹೇಳುತ್ತೋ ಹಾಗೆ ಆಯ್ತು ನಮ್ಮ ಚೀಫ್ ಮಿನಿಸ್ಟರ್ ಹೇಳಿದ್ಮೇಲೆ ಅವ್ರು ಹೇಳಿದೆ ಫೈನಲ್ ಸಿ ಸಿಎಂ ಹೇಳಿದ್ಮೇಲೆ ಏನು ತಗರಾಲೇ ಇಲ್ಲ ఫైల్ సిఎం హైన్ తగరూ ఐ ది చూ ది పార్టీ సిఎం నో క్వశ్చన్ నో డిస్కషన్ నో డిబేట్ అది ఉత్తర కొట్ట